ಈ ನನ್ನ ಸುಖ ಇಲ್ಲಿ ಯಾರಿಗೂ ಬೇಡ ಕಣಪ್ಪ.
ಯಾರಿಗಿದೆಯೋ ಇಲ್ಲೋ, ನಿನಗಿದೆಯಲ್ಲ, ನಂಗೆ ಅದೇ ಸಂತೋಷ.
ಈ ಬಾಳದಿನ ಕತ್ರಸಕ್ ನಾನೇ ಸೂರ ಅಂದಂಗೆ ಮಾತಾಡಕ್ ಬಿಟ್ರೆ ಏನು ಬೆಳಗನ ಮಾತಾಡ್ತಾ ಇರ್ತಾನೆ.
ಮಾತೇ ನನ್ನ ಬಂಡವಾಳ, ಇಲ್ಲ ಅಂದರೆ ಕೋರ್ಟಲ್ಲಿ ಎದುರುಗಾಳಿ ಮುಂದೆ ತಲೆ ಬಾಗಬೇಕಾಗುತ್ತೆ. ಅಂದಾಗೆ ನಿಮ್ಮ ಅಣ್ಣ ಇದ್ರ ಗೆಳೆಯ?
ಮನೇಲಿ ಎಲ್ಲಿರ್ತಾನೆ ಗೆಳೆಯ? ಎಲ್ಲ ರಟ್ನಳ್ಳಿಯೋ ಇಲ್ಲ ಕೆಂಪಮ್ಮನ ಅಳದುವಾಲ ಎಲ್ಲ ಬೇಟೆ ಆಡಕ್ಕೆ ಹೋಗಿರ್ಬೇಕು ನೋಡು.
ಬ್ಯಾಟಿ ಆಡೋದು ಬಿಟ್ರೆ ನಿಮ್ಮ ಅಣ್ಣನಿಗೆ ಬೇರೆ ಏನು ಕೆಲಸ ಇಲ್ವಾ?
ಉಂಡೋರೆಲ್ಲೇ ಇದ್ದೋ ಗುಂಡ ಅಂದ್ರೆ ಉಂಡೋರು ಎಷ್ಟು ಜನ ಅಂದ್ರಂತೆ, ಹಂಗಾಯ್ತು ಗಾದೆ.
ಇದೇನು ಬಸ್ವಿ ಓಡಾಟ ಅಂದರೆ ಸ್ಯಾನ್ ಬಾಗ್ರು ಮನೇಲಿ ಬೀಗ್ರೂಟ ಅಂದ್ರಂತೆ. ಅಂದಾಗೆ ನಿಮ್ಮ ಅಣ್ಣನ ಹತ್ರ ಆಸ್ತಿ ಇದೆ, ಅವನಿಗೆ ಹೇಳೋರು ಇಲ್ಲ ಕೇಳೋರು ಇಲ್ಲ.
ಉದ್ರನ್ ಪೌರುಷ ಹೊಲ ಮುಂದ್ಗುಟ್ಟೆ ಅಂದಂಗೆ ನಿಂದೇನಾದ್ರು ಬರೀ ನಂತವ್ ನಿಗೃತಿ, ನಮ್ಮ ಅಣ್ಣಂತವ್ ನಿಗ್ರಾಡು ಊದ ಮುಕ್ತಾನೆ.
ಹೌದಪ್ಪ, ದುಷ್ಟರು ಕಂಡ್ರೆ ದೂರ ಇರುವಂಥ ದೊಡ್ಡವರಿಲ್ವಾ? ಹಾಗೆ ನಿಮ್ಮ ಅಣ್ಣನ ಅವಶ್ಯಕತೆ ಇದ್ದಾಗ ಮಾತ್ರ ಭೇಟಿ ಆಗ್ತೀನಿ ಅಷ್ಟೆ.
ನೋಡಿ ಗೆಳೆಯ, ಅವನ್ ಭೇಟಿ ಆಗದ ವೇಳೆಯಲ್ಲಿ ಈ ಬೇಟೆ ಆಡೋ ಹುಚ್ಚು, ಈ ಎಣ್ಣೆಗಳದ ಚಪ್ಪಲ ತೀರ್ಸ್ಕೊಳ್ಳೋ ಹುಚ್ಚು, ಅವೇಡ್ ಬಿಡಂಗೆ ಒಂದೆರಡು ಒಳ್ಳೆ ಮಾತು ಆಡಪ್ಪ.
ನೀನಾದರೂ ಆಪತ್ ಬಾಂಧವ.
ಹುಚ್ಚನಾಯಿ
ಹುಚ್ಚನಾಯಿ ಜೊತೆ ಕಲ್ಲೆಸ್ತ್ರೆ ಕಚ್ಚೋದು ನನಗೇನೆ, ನಿನಗಲ್ಲ. ಪ್ರಾಣ ಹೋಗೋದು ನಂದು, ನಿಂದಲ್ಲ.
ನಿನ್ನ ಪ್ರಾಣ ಹೋಗೋವರೆಗೂ ನಾನು ಕಳ್ಳೆ ಮಿಠಾಯಿ ತಿಂತಿರ್ತೀನ?
ಕಡಲೆ ಮಿಠಾನೇ ತಿಂತೀಯೋ ಇಲ್ಲ ಹಲ್ವನೇ ತಿಂತೀಯೋ, ಹುತ್ತದೊಳಗೆ ಕೈ ಹಾಕೋ ಸಾಹಸ ಬೇಡ. ನೀನಾದರೂ ಆಪ್ತ ಮಿತ್ರ, ಆಪತ್ ಬಾಂಧವ, ನಿನ್ನ ಜೊತೆ ಹೇಗೆ ನಡ್ಕೊಂಡ್ರು ಏನೂ ತೊಂದರೆ ಇಲ್ಲ.
ಇಂತಹ ಮಾತಾಡಕ್ಕೆ ಮಾತ್ರ ಏನು ಕಮ್ಮಿ ಇಲ್ಲ. ಎಷ್ಟೇ ಆದ್ರೂ ಎದುರುಗಡೆ ನಿಂತಾರೆ ಎದುರಾಳಿಗೆ ಬೇವ್ರಿಳಿಸೋ ಕ್ರಿಮಿನಲ್ ಲಾಯರ್ ಅಲ್ವಪ್ಪ ನೀನು.
ನನ್ನ ಕಕ್ಷಿದಾರಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂದರೆ ಇಂತಹ ಹೋರಾಟ ಮಾಡಲೇಬೇಕು ಗೆಳೆಯ.
ನೋಡಿ ಗೆಳೆಯ, ನೀನ್ ನ್ಯಾಯದ ಪರ ಓಡಾಡು, ನಾನು ಈ ಬಡ ಜನಗಳಿಗೋಸ್ಕರ ಓಡಾಡ್ತೀನಿ. ಆದ್ರೆ ಈ ಜನಗಳಂತೂ
ಕಂಚಿಗೆ ಹೋದರೆ ಮಂಚಕ್ಕೆ ನಾಲ್ಕು ಕಾಲು ಎಷ್ಟು ಅಂತ ಈ ಜನಗಳು ಹೇಗೆ ಮಾತಾಡ್ಕೊಳ್ಳಿ, ಆದರೆ ನಾವು ಒಳ್ಳೆತನದಿಂದ ಹೋರಾಟ ಮಾಡಲೇಬೇಕು.
ನೋಡಿ ಗೆಳೆಯ, ಈಗಿನ ಕಾಲ ಹೆಂಗೆ ಅಂದ್ರೆ ಕೆಟ್ಟ ಕೆಲಸ ಮಾಡೋರ್ನ ಜಲ್ದಿ ನಂಬ್ತಾರೆ, ಈ ಒಳ್ಳೆ ಕೆಲಸ ಮಾಡೋರ್ನ ನಂಬೋದೇ ಇಲ್ಲ.
ಹಾಂ ನೋಡಿ ಗೆಳೆಯ, ಒಳ್ಳೆ ಕೆಲಸ ಮಾಡುವಾಗ ಅಡಚಣೆಗಳು ಬರೋ ಸಹಜ. ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ನಮ್ಮ ಹೋರಾಟ ಮಾತ್ರ ನಿಲ್ಲಿಸಬಾರ್ದು.
ಖಂಡಿತ ಗೆಳೆಯ. ಸರಿ, ನಾನು ಇನ್ನು ಬರ್ತೀನಿ. ಈ ರಂಗಣ್ಣನ ಮಗಳು ಮದುವೆಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದೆ, ಏನು ನನ್ನ ದಾರಿನ ಕಾಯ್ತಿರ್ತಾನೆ, ಹೊಸಿ ದುಡ್ಡು ಕೊಟ್ಟು ಬರ್ತೀನಿ.
ಅದೇನು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತೀಯ, ಒಂದಿನ ಕೊಟ್ಟಿದ್ದು ನೋಡಿಲ್ಲ, ಬಿಟ್ಟಿದ್ದು ನೋಡಿಲ್ಲ. ನಡಿ
ಬಪ್ಪ ನಾನು ನಿಂದ್ಬಿಟ್ಟೆ ಗಂಟು ಗಂಟನೆ ಕೊಡ್ತೀನಿ ಅಲ್ಲಿ.
ನಡಿಯಪ್ಪ, ನೋಡ್ತೀನಿ ಅದೇನು ಕೊಡ್ತೀಯ.
ದೇವ್ರೆ, ಆಕಾಶು ನನ್ನನ್ನು ಇಷ್ಟಪಡ್ತೀನಿ ಅಂತ ಹೇಳ್ದ, ಅದನ್ನ ನಾನು ತಿರಸ್ಕರಿಸಿ ಕಾಳಿಂಗಂಗೆ ನನ್ನ ಮನಸ್ಸು ಕೊಟ್ಟೆ. ಆದರೂ ನಾನು ತಪ್ಪು ಮಾಡಿದೆ ಅನ್ಸುತ್ತೆ. ಇನ್ನು ಮುಂದೆ ಆ ರೀತಿ ತಪ್ಪು ಮಾಡಿದೆ ಸೀತಾ ಮಾತೆ ಥರ ನಾನು ಬದುಕಿ ನಮ್ಮ ಅಣ್ಣಂಗೆ ನಾನು ತೋರಿಸ್ಬೇಕು. ಯಾವುದೇ ರೀತಿ ನನ್ನ ಅಣ್ಣಂಗೆ ಕಳಂಕ ಬರ್ದೇ ಇರೋ ಹಾಗೆ ನಾನು ನೋಡ್ಕೋಬೇಕು.
ಸಾನಾ ಸಾನಾ, ಏಕಮ್ಮ ಏನಾಯ್ತು?
ಅಣ್ಣ ಅಣ್ಣ, ಯಾಕೋ ತಲೆ ಸುತ್ತುತ್ತಾ ಇದೆ, ವಾಂತಿ ಬರಂಗಾಗ್ತಾ ಇದೆ.
ಅಯ್ಯೋ ದೇವ್ರೇ. ಸಾನಾ, ಬೆಳಗ್ಗೆ ಏನು ಊಟ ತಿಂದೆಮ್ಮ?
ಅಣ್ಣ, ಅದು ಅದು ರಾತ್ರಿದು ತಂಗ್ಳನ್ನ ಇತ್ತು, ಅದು ಊಟ ಮಾಡಿದೆ ಅಣ್ಣ.
ಅಯ್ಯೋ ದೇವ್ರೇ. ಸಾನಾ, ನೀನು ಈ ದರಿದ್ರದವನ ತಂಗಿಯಾಗಿ ಹುಟ್ಟಿದ್ದಕ್ಕೆ ನಿನಗೆ ಅಳಸಿದ ಅನ್ನ ತಿನ್ನೋ ಪರಿಸ್ಥಿತಿ ಬಂತಲ್ಲಮ್ಮ. ಅಯ್ಯೋ ಭಗವಂತ, ನನ್ನ ನನ್ನ ತಂಗಿಗೆ ನಾನು ಒಂದೊತ್ತು ಬಿಸಿ ಅನ್ನ ಹಾಕಕ್ಕಾಗದಷ್ಟು ಪಾಪಿ ಆಗ್ಬಿಟ್ನಲ್ಲಮ್ಮ.
ಅದ್
ಸಾನಾ, ನೀನು ವಿಶ್ರಾಂತಿ ತಗೊಳ್ತೀರಮ್ಮ, ನಾನು ಹೋಗಿ ಡಾಕ್ಟರ್ ಕರ್ಕೊ ಬರ್ತೀನಿ.
ಸರಿ.
ಅಯ್ಯೋ, ಮೈಕೆ ಬರ್ತಾರ,
ಅಯ್ಯೋ ದೇವ್ರೆ, ನನ್ನ ಅಣ್ಣಂಗೆ ನಾನು ರಾತ್ರಿ ಅನ್ನ ತಿಂದೆ ಅಂತ ಹೇಳ್ಬಾರ್ದಾಗಿತ್ತು.
ಮೈಕೆ ಬತ್ತಲ್ಲ ಕಣೇನು.
ಪಾಪ ಅವನು ಎಷ್ಟು ಮನಸ್ಸು ನೋಯಿಸ್ಕೊಂಡು ಇನ್ನೇನು ಮಾಡಲಿ ನಾನು? ಹೆಣ್ಣಾಗಿ ಹುಟ್ಟಿದ್ಮೇಲೆ ಇದನ್ನೆಲ್ಲ ಅನುಭವಿಸ್ಲೇಬೇಕಲ್ವಾ?
ಬನ್ನಿ ಡಾಕ್ಟ್ರೆ, ಬನ್ನಿ. ಹ್ಮ್ ಬತ್ತಲ್ಲ ಇಲ್ಲಿ. ಬನ್ನಿ ಡಾಕ್ಟ್ರೆ, ಬನ್ನಿ. ಇವಳು ನನ್ನ ಮುದ್ದಿನ ತಂಗಿ, ಇವಳನ್ನ ಬಿಟ್ಟು ನನಗೆ ಒಂದ್ ಕ್ಷಣ ಇರಕ್ಕಾಗಲ್ಲ.
ಅಮರ್, ಯಾಕೆ ಇಷ್ಟೊಂದು ಗಾಬರಿ ಪಡ್ತಾ ಇದ್ದೀರಾ? ಸಮಾಧಾನ ಮಾಡ್ಕೊಳ್ಳಿ, ನಾನು ಬಂದಿಲ್ವಾ ನೋಡ್ತೀನಿ. ಸಹನಾ, ಬೆಳಗ್ಗೆ ಏನು ಊಟ ತಿಂದ್ಯಮ್ಮ?
ಅದು
ಸಾನಾ, ನೀನ್ ಮಾತಾಡ್ಬೇಡಮ್ಮ. ಡಾಕ್ಟ್ರೆ, ನಾನು ಹೇಳ್ತೀನಿ.
ಅಮರ್, ಪೇಷಂಟ್ ಇವಳ ನೀನಾ? ಹೇಳಮ್ಮ, ನೀನು ಬೆಳಗ್ಗೆ ಏನು ತಿಂದು ತಿಂಡಿ ತಿಂದೆ?
ಅದು ಸರ್, ತಲೆ ತುಂಬಾ ಸುತ್ತುತ್ತಾ ಇದೆ, ಯಾಕೋ ವಾಂತಿ ಬಂದಂಗೆ ಆಗ್ತಾ ಇದೆ.
ಏನು ಭಯ ಪಡ್ಬೇಕಾಗಿಲ್ಲ. ಆ ಸಹನಾ ತುಂಬ ಚೆನ್ನಾಗಿದ್ದಾಳೆ. ಅಂದಾಗೆ ಅಮರ್, ಕಂಗ್ರ್ಯಾಚುಲೇಷನ್ಸ್, ನಿನ್ನ ತಂಗಿ ತಾಯಿ ಆಗ್ತಾ ಇದ್ದಾಳೆ ಕಣೋ.
ಡಾಕ್ಟರ್, ಏನ್ ಹೇಳ್ತಿದ್ದೀರಾ? ನನ್ನ ತಂಗಿಗೆ ಇನ್ನು ಮದುವೆನಾಗಿಲ್ಲ, ಅಂಥದ್ರಲ್ಲಿ ಮಗುನ?
ಅಮರ್,
ಡಾಕ್ಟ್ರೇ ನೋಡಿ ಡಾಕ್ಟ್ರೆ, ಏನೋ ಊಟನೇನೋ ವ್ಯತ್ಯಾಸ ಆಗಿರ್ಬೇಕು, ಮತ್ತೊಂದ್ಸಲ ಚೆಕ್ ಮಾಡಿ ನೋಡಿ ಡಾಕ್ಟ್ರೆ.
ಇಲ್ಲ ಅಮರ್, ನಿನ್ನ ತಂಗಿ ತಾಯಿ ಆಗ್ತಾ ಇರೋದು ಖಂಡಿತ ಸತ್ಯ. ಬೇಕಿದ್ದರೆ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ, ನಂತರ ಮಾತಾಡೋಣ. ರಿವರ್ಸ್ ಆಗಿ.
ಸಾನಾ ಸತ್ತು ಹೋದ್ಮೇಲೆ ಕಣ್ಕಂಡವ್ರ ಮನೆ ಜೀತ ಮಾಡಿ ಸಾಕಿ ಸಲುವುದಕ್ಕೆ ಜಾಣೆ ಎಂಬ ಕತ್ತಿಯಿಂದ ನನ್ನ ಕತ್ತನ್ನೇ ಕತ್ತರಿಸಿಬಿಟ್ಟೆ ಅಲ್ಲಮ್ಮ.
ಇಲ್ಲ ಅಣ್ಣ, ಇಲ್ಲ, ನಾನು ಸೀತಾ ಮಾತೆ ಹೆಂಗೆ ಪತಿವ್ರತೆ ತರ ಆ ಥರ ತಪ್ಪು ನಾನೇನು ಮಾಡಿಲ್ಲ. ನಿನ್ನ ಪಾದ ಬೇಕಾದ್ರೆ ಮುಟ್ಟಿ
ಥೂ, ನಿನ್ನ ಏಸಿಗೆ ಕೈಗಳಿಂದ ನನ್ನನ್ನು ಮುಟ್ಟಬೇಡ.
ಅಣ್ಣ.
ನಿನ್ನನ್ನ ನನ್ನ ಮನಸ್ಸಲ್ಲಿ ದೇವತೆ ಅಂತ ಪೂಜೆ ಮಾಡ್ತಿದ್ದೆ. ಆದ್ರೆ ನೀನು ಯಾರೊಬ್ಬ ಅನಾಮಿಕ ಬಂದು ನನ್ನ ಕನಸುಗಳೆಲ್ಲ ನುಚ್ಚು ನೂರು ಮಾಡಿಬಿಟ್ಟ.
ಅಮರ್, ಸಮಾಧಾನ ಮಾಡ್ಕಪ್ಪ, ಸಮಾಧಾನ ಮಾಡ್ಕೊ.
ಇಲ್ಲ ಅಣ್ಣ, ಇಲ್ಲ, ದುಡುಕಿ ಮಾತಾಡ್ಬೇಡ ಅಣ್ಣ. ಅಂತ ತಪ್ಪು ನಾನೇನು ಮಾಡಿಲ್ಲ
ಅಮರ್, ದುಡುಕ್ಬೇಡ ಕಣೋ. ನಿನ್ ಸಾಕಿದ ತಂಗಿ ಕೈ ಜಾರುವುದಕ್ಕೆ ಸಾಧ್ಯವಿಲ್ಲ. ಯಾವುದೋ ಮೋಸದ ಬಲೆಯಲ್ಲಿ ಬಿದ್ದಿರ್ಬೇಕು. ಈ ಗರ್ಭಕ್ಕೆ ಕಾರಣ ಯಾರೆಂದು ತಿಳಿಸಿ ಬಗೆಹರಿಸಿ. ಅಂದಾಗೆ ಅವಳ ಹೊಟ್ಟೆಯಲ್ಲಿ ತಾಯಿ ಮತ್ತು ಮಗುವಿದೆ ಕಣೋ. ಏನು ದುಡುಕಬೇಡ, ತಾಳ್ಮೆಯಿಂದ ವರ್ತಿಸು, ತುಂಬಾ ಉಪಯೋಗವಾಗುತ್ತದೆ. ಅಮ್ಮ, ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ, ನಂತರ ಮಾತನಾಡೋಣ. ಓಕೆ?
ಅಣ್ಣ. ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸೋಣ.
ಇಷ್ಟೇ ಕಣಮ್ಮ, ಇನ್ನು ಅವಳ ಜೊತೆ ಡೇಟು
ನಾನು ಅಂತ ನೀಚ ಕೆಲಸ ಮಾಡಿಲ್ಲ ಅಣ್ಣ.
ಓ ಇಲ್ಲ, ಅವನ ನೆಕ್ಸ್ಟ್ ಹಾಂ
ಸಾನಾ,
ಹಾಂ ಇಲ್ಲ, ಇನ್ನೂ ಒಂದ್ಸಲ ಅವಳ ಜೊತೆ ಅವಳ ಜೊತೆ ಇನ್ನೊಂದ್ಸಲ ಡೇಟು.
ಸಾನಾ ನೀನ್ ಅಳ್ಬೇಡಮ್ಮ.
ಹ್ಞೂ, ಅದೇ ನಾ ಪ ಕಣ್ಣು ಮುಚ್ಕೊಂಡು ಹೋಗಿ ತಪ್ಕೊಂಡು ನಿಂತ್ಕೊಂಡು ಮುತ್ತು ಮನೆ ಮಕ್ಕಳು.
ಸಾನಾ ನೀನ್ ಅಳ್ಬಾರ್ದಮ್ಮ, ಅಳ್ಬಾರ್ದು. ಅದರಲ್ಲೂ ಚೊಚ್ಚಲ ಗರ್ಭಿಣಿ, ಅದರಲ್ಲೂ ಪವಿತ್ರ ಗರ್ಭ ಧರಿಸಿರುವ ಪತಿವ್ರತೆ. ನೀನ್ ಅಳ್ಬಾರ್ದಮ್ಮ.
ನನಗೆ ಇನ್ನೊಂದು ಎರಡೇ ಸೀನ್ ಇರೋದು, ಮೂರು ಸೀನವೇ ಅಷ್ಟೇ.
ನಿನಗೆ ಸಂತೋಷ ಆಗೋವರೆಗೂ ನಗಮ್ಮ, ನಗು.
ಅವಳ ಜೊತೆ ಒಂದು, ಇವನ ಜೊತೆ ಒಂದು, ಡೈರೆಕ್ಟ್ ಡೈರೆಕ್ಟ್ ಫೈನಲು.
ಅಣ್ಣ, ಯಾಕಣ್ಣ ಯಾಕಣ್ಣ ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದೀಯಾ?
ಇನ್ನು ಮೂರೇ ಮೂರು ಸೀನ್ ಒಂದು, ಮೂರೇ ಮೂರು.
ದಯವಿಟ್ಟು
ಹೆಂಗೆ ಬರ್ತೀವಿ ಸೀನು? ಹಾಂ, ಪಕ್ಕ ಡಾಕ್ಟರ್ ಥರ. ಹಾಂ
ದೇವ್ರೆ, ಎಂತ ಗೌರವದ ಶಿಕ್ಷೆ ಕೊಟ್ಟಿದ್ಯಾ?
ಹಾಂ
ಇದೆಲ್ಲ ಹೇಗಾಯ್ತು ಅಂತ ನನಗೆ ಗೊತ್ತಿಲ್ಲ.
ಲೋಟ್ವಾ
ಅಕಸ್ಮಾತ್ ನನ್ನ ದೇಹಕ್ಕೆ ಸುಖಕ್ಕೆ ಆಸೆ ಪಟ್ಟು
ಲೇ, ಅಲ್ಲಿ ಯಾರಿದಾರ? ಲೋಟ ಇಲ್ಲ ಕಡೆ, ಬಾಟ್ಲದೆ.
ಓಹ್ ಈ ಕೆಲಸ ಎಲ್ಲ ಕಾಳಿಂಗದೇ ಇರ್ಬೇಕು ಅನ್ಸುತ್ತೆ.
ಇರು ಇರು ಇರು, ಇಲ್ಲ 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 ಇಲ್ಲ
ಕುಡಿಯೋ ಕಾಫಿಗೆ ಮತ್ತೆ ಬರೋ ಔಷಧಿ ಹಾಕಿ ನನ್ನನ್ನ ಈ ಪರಿಸ್ಥಿತಿಗೆ ತಂದಿರ್ಬೋದು ಅನ್ಸುತ್ತೆ.
ಲೋಟ ಎಲ್ಲಿರೋದಿಲ್ಲಿ? ಲೇ, ಲೋಟ ಇಲ್ಲ ಕಣೆ ಇಲ್ಲಿ. ಲವ್ ಲವ್, ಒಳಗೆ ಲೋಟ ಇದ್ದು ನೋಡು, ಒಳಗೆ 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 ಕೇಳಿ ಕೇಳೋರ್ನ. ಅಲ್ಲಿ ಅಲ್ಲಿ ರವಿ ರವಿಗೆ ಬೇಕಂತ ಕೇಳೋದಿ. ಅಣ್ಣ, ಅದನ್ನೇ ಕೊಡ, ಅದನ್ನೇ ತಗೊಂಡು, ಅದನ್ನೇ ಕೊಡ. ಹಾಂ, ಅದನ್ನೇ ತಗೋ, ಅದನ್ನೇ ಅದನ್ನೇ ತಗೋಗಿ. ಹಾಂ, ತಗೋ ತಗೋ ತಗೋ, ಅದನ್ನೇ ತಗೋ, ಎರಡನೇ.
ಸಾನಾ, ಸಾನಾ, ನೀನು ಸಾಕಿ ಸಲುವಿದ ಪ್ರತಿಯುಪಕಾರಕ್ಕೆ ನಿನಗೆ ಹಾಲು ತಂದಿದ್ದೀನಿ, ತಗೊಳ್ಳಮ್ಮ ಕುಡಿ.
ಯಾಕಣ್ಣ
ಯಾಕ್ ಯಾಕಮ್ಮ ಅನುಮಾನ ಪಡ್ತಿದ್ದೀಯಾ ಹಾಲಲ್ಲಿ ವಿಷ ಹಾಕಿದ್ದೀನಿ ಅಂತ? ಇಲ್ಲಮ್ಮ, ನಿನ್ನ ಅಣ್ಣ ಅಂತ ಕ್ರೂರಿ ಅಲ್ಲಮ್ಮ, ತಗೊಳ್ಳಮ್ಮ ಕುಡಿ.
ಅಣ್ಣ, ಯಾಕಣ್ಣ ನನ್ಗಿಷ್ಟೊಂದು ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದೀಯಾ? ನಾನು ಮಾಡಿರೋ ಪಾಪಕ್ಕೆ ನೀನು ನನ್ನ ಕೊಂದಾಕಿದ್ರು ತೀರಲ್ದು. ನನ್ನನ್ನ ಕೊಂದಾಕ್ಬಿಡಣ್ಣ.
ಅಯ್ಯೋ ಸಹನಾ, ನಿನ್ನನ್ನು ಕೊಂದರೆ ನನ್ನನ್ನು ಯಾರೂ ಕೇಳೋದಿಲ್ಲ. ಆದರೆ ನಿನ್ನ ಗರ್ಭದಲ್ಲಿ ಮೊಳಕೆ ಒಡೆಯುತ್ತಿರುವ ಈ ಹಸಿಗೂಸನ್ನು ಕೊಂದು ಯಾವ ನರಕಕ್ಕೆ ಹೋಗಲಿ? ಅಷ್ಟಕ್ಕೂ ಆ ಹಸಿಗೂಸಿಗೆ ಕಾರಣನಾದ ಆ ಒಡೆಯ ಬಂದು ಕೇಳಿದರೆ, ನನ್ನ ಮಗುವನ್ನು ಕೊಲ್ಲಲು ನಿನಗೇನು ಅಧಿಕಾರ ಇದೆ ಅಂತ ಕೇಳಿದರೆ ನಾನು ಏನಂತ ಉತ್ತರ ಕೊಡ್ಲಮ್ಮ?
ಅಣ್ಣ, ನನ್ನ ಪಾಪಿ ಅಣ್ಣ, ಪಾಪಿ ದೇವ್ರಂತ ಅಣ್ಣ, ನಿನಗೆ ಅನ್ಯಾಯ ಮಾಡಿಬಿಟ್ಟೆ ಅಣ್ಣ. ನಾನು ನಿನಗೆ ಮೋಸ ಮಾಡಿದ ವಂಚಕಿ ಅಣ್ಣ, ವಂಚಕಿ.
ಸಾನ, ಅಣ್ಣನಿಗೆ ಮೋಸ ಮಾಡಿದರೂ ಬೇರೊಬ್ಬನಿಗೆ ನಿನ್ನ ದೇಹವನ್ನು ದಾನ ಮಾಡಿರುವೆ. ನೀನ್ ಯಾಕಮ್ಮ ವಂಚಕಿ ಆಗ್ತೀಯ? ಅಪ್ಪ ಅಮ್ಮ ನಿನಗೆ ಸಹನ ಅಂತ ಹೆಸರಿಟ್ರು, ಸಹನೆಯಿಂದ ತಾಳ್ಮೆಯಿಂದ ವರ್ತಿಸಿ ಸತಿ ಸಾವಿತ್ರಿಯಂತೆ ಬಾಳಲಿ ಅಂತ. ಆದರೆ ನೀನು ಆ ಹೆಸರಿನ ಅರ್ಥವನ್ನೇ ತಿಳಿಯದೆ ಜಾರಿಣಿ ಎಂಬ ಪಟ್ಟ ಧರಿಸಿಬಿಟ್ಟೆ ಅಲ್ಲಮ್ಮ.
ಅಣ್ಣ, ನಾನು ಸತಿ ಸಾವಿತ್ರಿನೇ ಅಣ್ಣ. ಮಹಾಭಾರತದಲ್ಲಿ ಬಬ್ರುವಾಹನ ಅದ್ರಾಗಿದ್ ಮಾಡ್ದೆ ಅಂತ ಕೆಲ್ಸ ಮಾಡ್ದವಳು ಅಲ್ಲ ನಾನು ನಿನ್ ತಂಗಿ ಜಾರಿಣಿ ಅಂತ. ಈ ಸಮಾಜದಲ್ಲಿ ಒಬ್ಬ ಜಾರಿಣಿ ಅನ್ನೋ ಪದನ ಕಟ್ಕೋಬೇಕಾಯ್ತಲ್ಲ ಅಣ್ಣ ನಾನು. ನೋಡು, ನೀನೇನೇ ಹೇಳಿದ್ರು ಈ ಸಮಾಜದಲ್ಲಿ ಅವಳನ್ನ ಜಾರಿಣಿ ಅಂತ ಕರಿತೆ ಹೊರತು ಪತಿರತಿ ಅಂತ ಯಾವುದೇ ಕಾರಣಕ್ಕೂ ಕರೆಯೋಕ್ಕಾಗೋದಿಲ್ಲ ಅಣ್ಣ.
ಸಹನ, ಮಹಾನ್ ಪುರುಷರನ್ನು ಹೊಗಳಿದಂತೆ ಈ ಈ ಸಮಾಜ ನಿನ್ನನ್ನು ಹೊಗಳುತ್ತದೆ ಅಂತ ಅನ್ಕೊಂಡಿದ್ಯಮ್ಮ.
ನಮ್ಮರ್ದ ಎಲ್ಲಿ ಬಂದೆ ಗೊತ್ತಾ?
ಈ ಸಮಾಜದಲ್ಲಿ ನೀನೀಗ ತಾಳಿಲ್ಲದೆ ತಾಯಿಯಾಗಿರುವ
ಧರ್ಮೇಂದ್ರ ಅಂಗಡಿ ಸಣ್ಣ ಅಂಗಡಿ ಹೊಡ್ಕೊಬಿಟ್ಟವನೆ.
ತಾಯಿ ತಾಳಿಲ್ಲದೆ ತಾಯಿಯಾಗಿದೆ ಅಂತ ಪಟ್ಟೆ ಹೊತ್ತಿ ನಿಂತಿರುವೆ.
ಕೇಳಿ
ಸಹನಾ, ಒಂದ್ ಮಾತು ಹೇಳ್ತೀನಮ್ಮ, ಆತರ ಪಟ್ಟು ಈ ಭ್ರೂಣ ಹತ್ಯೆ ಈ ಮಗುವಿನ ಭ್ರೂಣ ಹತ್ಯೆಗೆ ಪ್ರಯತ್ನ ಮಾಡಬೇಡ.
ಆಲೆ ಇಲ್ಲಿ ಬಂದ ಆಯ್ತು.
ಒಂದ್ ವೇಳೆ ಪ್ರಯತ್ನ ಮಾಡಿದರೆ ತಂದೆ ತಾಯಿ ಮೇಲಾಣೆ.
ಈ ಎದಕ್ಕಪ್ಪ ಇದು ನಡೀತಾರದ ಈಗ
ಸಹನಾ, ಈಗಲಾದ್ರೂ ಹೇಳಮ್ಮ, ಆ ಈ ಗರ್ಭಕ್ಕೆ ಕಾರಣದ ಪಾಪಿ ಯಾರು ಅಂತ ಹೇಳಮ್ಮ. ಅವನ ಕೈ ಕಾಲ್ನಾದ್ರೂ ಹಿಡಿದು ನಿನ್ ಕೊರಳಿಗೆ ತಾಲಿ ಕಟ್ಟು ಅಂತ ಹೇಳ್ತೀನಿ.
ನಡೀತಾರದ?
ಅಣ್ಣ, ನಾನು ನಿನ್ನ ತಂಗಿ ಅಣ್ಣ, ತಂಗಿ. ನಾನು ಮಾಡಿರೋ ತಪ್ಪಿಗೆ ನಾನೇ ಪ್ರಾಯಶ್ಚಿತ್ತ ಮಾಡ್ಕೋತೀನಿ. ನನ್ನ ಗರ್ಭದಲ್ಲಿ ಮೂಡ್ತಾ ಇರೋ ಆ ಮಗುನ ತಂದೆ ಯಾರು ಏನು ಅಂತ ನಿನ್ನ ಕಣ್ಣು ಮುಂದೆ ತಂದು ನಾನು ನಿಲ್ಲಿಸ್ತೀನಿ ಅಣ್ಣ. ನೋಡು, ಈ ಮಾತನ್ನ ನಿನಗೆ ನಾನು ವ್ಯಭಿಚಾರಿಣಿ ಅಲ್ಲ, ಸೀತಾ ಮಾತೆ ತರ ಇರೋ ಹೆಣ್ಣು ಅಂತ ನಾನು ನಿನಗೆ ಸಾಧಿಸಿ ತೋರಿಸ್ತೀನಿ ಅಣ್ಣ, ಸಾಧಿಸಿ ತೋರಿಸ್ತೀನಿ.
ಮನುಷ್ಯ ಯಾರಲ್ಲಿ ಅತಿ ಹೆಚ್ಚು ಪ್ರೀತಿ ಬಯಸುತ್ತಾನೋ ಅವರಿಂದಲೇ ತುಂಬಾ ನೋವು ಅನುಭವಿಸುತ್ತಾನೆ. ಸಹನಾ, ನಿನ್ನ ಜೀವನವೀಗ ನಾಯಿ ಮುಟ್ಟಿದ ಮಡಿಕೆ ಅಂತಾಗಿದೆ. ನಿನ್ನ ಯಾವ ಗಂಡಸು ತಾನೇ ಬಂದು ಮದುವೆ ಮಾಡ್ಕೊಳ್ತೀನಿ ಅಂತ ಮುಂದೆ ನಿಂತ್ಕೊಳ್ತಾನಮ್ಮ. ಕೊಳೆತು ಬೆಂದಿರುವ ಹಣ್ಣಿನಂತಾಗಿದೆ ನಿನ್ನ ಜೀವನ. ನೋಡಮ್ಮ ಸಹನಾ,
ತಳ ಇದ್ರೆ ನಾಯಿನ ಜೊತೆ ಹೆಂಗ್ ಮಾಡೋದ್ ತಳ.
ನೋಡಮ್ಮ ಸಹನಾ, ಇನ್ನೊಂದು ವಾರದಲ್ಲಿ ಈ ಗರ್ಭಕ್ಕೆ ಕಾರಣದ ಪಾಪಿ ಯಾರು ಅಂತ ಹೇಳ್ ಹೇಳಮ್ಮ. ಇಲ್ಲ ಅಂದ್ರೆ ಈ ಸಮಾಜಕ್ಕೆ ಸಾಯೋವರೆಗೂ ಗರತಿಯಲ್ಲ ಸೂಳೆ ಎಂದು ಈ ಸಮಾಜಕ್ಕೆ ಗುರಿ ಆಗ್ತೀಯ. ನಾನಿನ್ನು ಬರ್ತೀನಿ.
ಹಂಗಾರೆ ಹಂಗಾರೆ ತಿರ್ಗಾ ನಿಂದು ಇಲ್ಲಿ ಒಂದದ ಇಲ್ಲ, ಇಲ್ಲಿ ಒಂದು ಅಂತ ಗಿಡಿಸ್ಬಿಡೋದು.
ಹೌದು ಹೌದು, ನನ್ನ ಅಣ್ಣ ಹೇಳ್ತಿರೋ ಮಾತು ಸತ್ಯವಾಗೇ ಇದೆ.
ನಾನು
ನಾನೊಬ್ಳು ಚಾರಣಿ ಅಲ್ಲ, ವ್ಯಭಿಚಾರಿಣಿ ಅಲ್ಲ.
ಏ ಧರ್ಮೇಂದ್ರ ಮನ್ಮತ
ನನ್ನ ಅಣ್ಣ ತಲೆ ತಗ್ಸಿ ನಡೆಯುವಂತ ಕೆಲ್ಸ ನಾನು ಮಾಡಬಾರ್ದು. ಹೇಗಾದ್ರೂ ಮಾಡಿ ಯಾರು ಏನು ಅಂತ ತಿಳ್ಕೊಂಡು ನನ್ನ ಅಣ್ಣನ ಮನೆಯಿಂದ ಎದುರುಗಡೆ ನಾನು ನಿಲ್ಸೇ ನಿಲ್ಲಿಸ್ತೀನಿ, ನಿಲ್ಸೇ ನಿಲ್ಲಿಸ್ತೀನಿ.
ಕಾಳಿಂಗನ ಹಿಡೀರಿ ಆಮೇಲೆ ಆರ್ಕೆಸ್ಟ್ರಾ ನೋಡ್ದಂಗದೆ. ಇನ್ನೇನ್ ಮಾಡ, ಅದ್ರಿಂದ ಎತ್ತಬೇಕು. ನಮ್ಮ ಮಾತು ಯಾಕೆ
ಯಾರ್ಲ ಏನಂತಿರಲ್ಲ?
ಮನ್ಮತ, ಎಲ್ಲೋಗಿದೆ ನಿನ್ನ ಯಜಮಾನ?
ಗಿಣಿ ಹುಡ್ಕೊಂಡು ತೋಟದ ಹತ್ರ ಹೋಗಿರ್ಬೇಕು ದಣಿ.
ಓಹೋ, ಹಿಂದ್ಬಿಟ್ಟು ನೀನು ಹೋಗಿಲ್ಲ
ಇತ್ತೀಚೆಗೆ ಅವರು ಒಬ್ರು ಹೋಯ್ತಾರ ಕಂದ್ಬಿಡಿ.
ಅಂದರೆ ಬಡವರು ಕೊಟ್ಟಿರೋ ಸಾಲ ಪತ್ರ ಎಲ್ಲ ಬಿಗಿಯಾಗಿ ಇಟ್ಟಿದ್ಯಾ ತಾನೇ?
ಸೇಫಾಗಿ ಸೀಕ್ರೆಟ್ ಹಾಕಲಿ, ಯಾರಿಗೂ ಗೊತ್ತಾಗದಂಗೆ ಇಟ್ಟಿದ್ದೀನಿ.
ಎಲ್ಲ ತತ್ತ ಲಾಕರ್ ಕೀ ಕೊಡಿಲಿ.
ದೊಡ್ಡ ಯಜಮಾನ್ರು ನಿಮ್ಗೆ ಕೊಡಬಾರ್ದಂತ ಅಪ್ಪಣೆ ಮಾಡವ್ರೆ.
ನಾನು ಕೇಳ್ತಾ ಇದ್ದೀನಿ, ಲಾಕರ್ ಕೀ ಕೊಡು.
ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣಿ ಸಂಕಟ, ಗಂಡ ಹೆಂಡತಿ ಜಗದಲ್ಲಿ ಕೂಸು ಬಡವಾಯ್ತು ಅಂದಂಗೆ ನಾನು ಏನು ಮಾಡಲಿ ನೀವೇ ಹೇಳಿ.
ಗಂಡ ಹೆಂಡ್ತಿ ನೀನೇನು ಮಾಡ್ಬೇಡ, ಲಾಕರ್ ಕೀ ಕೊಡು. ಬಂಡಮ್ಮ ಅವಂಗ್ ಮಂಡಳಿ ಅನ್ನಂಗೆ ಸರಿಯಾಗಿ ಸೇರ್ಕೊಂಡಿದ್ದೀರಾ.
ಬೆಕ್ಕಿಗೆ ಇಲಿಗೆ ಪ್ರಾಣಿ ಸಂಕಟ, ಇವರು ಇಬ್ರು ಮಧ್ಯೆ ಸಿಗಾಕೊಂಡು ನಾನು ಒದ್ದಾಡ್ತಾವನಿ. ತಗೊಳ್ಳಿ ಲಾಕರ್ಕಿ.
ಲಾಕರ್ ಕೀ
ಯಜಮಾನ್ರೆ, ಹಾವಿನಡೆ ಸುಂದರವಾಗಿದೆ ಅಂದ್ಬಿಟ್ಟು ಮುದ್ಕಿತ್ ಕೊಡಕ್ಕೆ ಏನಾರು ಹೋದ್ರೆ ಕತ್ತರಿ ಯಜಮಾನ್ರೆ, ಹುಷಾರಾಗಿರಿ.
ಕಚ್ಚೋದಕ್ಕೆ ಬಂದ್ರೆ ಪ್ರಾಣ ಹೋಗುತ್ತೆ.
ಹಾಂ, ಅಯ್ಯೋ,
ಹತ್ತಾರು ಬಡ ಜನಗಳು ನಮ್ಮ ಅಣ್ಣಂಗೆ ಮೀಟ್ರ್ ಬಡ್ಡಿ ಗಂಟೆ ಬಡ್ಡಿ ಕಟ್ಟಿ ಕಟ್ಟಿ ನಮ್ಮೂರ್ ಕೆರೆ ದಾಟದ ಮೇಲೆ ಕುತ್ಕೊಂಡಿದ್ರು ಸಾಯಕ್ಕೋಸ್ಕರ. ಇವಾಗ ಎಲ್ಲ ಅರ್ಧ ಹಾಕಿ ನೋಡಿದ್ರೆ ನನ್ನ ಮನ್ಸಿಗೆ ಸಮಾಧಾನವಾಯಿತು.
ಅವರು ಸಾಯ್ತಾರೆ ಅಂದ್ಬಿಟ್ಟು ಹಿಂಗೆಲ್ಲ ಅರ್ಧ ಕೊಟ್ರಲ್ಲ. ದೊಡ್ಡ ಯಜಮಾನ್ ಕೇಳಿದ್ರ ನನ್ನ ಸ್ಥಿತಿ ಶಿವರಮಣ ಗೋವಿಂದ ಗೋವಿಂದ.
ಈ ನಿನ್ನ ನೌಕರಿ ತೆಗ್ದಾಕ್ಬಿಟ್ಟು ಬಪ್ಪ, ಈ ನಿನ್ನ ನಾಲ್ಗೆ ಒಂದು ಕರೆಕ್ಟಾಗಿದ್ರೆ ಉಲೆನಳ್ಳಿಲಿ ಎಲ್ಲಾರು ಅನ್ನ ಹುಟ್ಟಿಸ್ಕೊ ಉಣ್ಬೋದು.
ಹಾಂ, ಹಣ್ಣು ತಿಂದವನು ಜಾರ್ಕಂಡ, ಸಿಪ್ಪೆ ತಿಂದವನು ಸಿಗಾಕಂಡ ಅಂದಂಗೆ ಇವ್ರಿಬ್ರ ಮಧ್ಯೆ ನಾನು ಸಿಗಾಕಂಡು ಒದ್ದಾಡ್ತಾವನಿ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡ್ತಾರೆ.
ಹಾಂ
ಹಂಗೆ ಈ ನೀನು ಮಾಡ್ರೆ ಒಳ್ಳೆ ಕೆಲ್ಸಕ್ಕೆ ನಮ್ಮೂರಲ್ಲಿ ಸಾಯ್ತಿದಾರಲ್ಲ, ಈಗ ನೆಮ್ಮದಿಯಾಗಿ ಅನ್ನ ಉಣ್ತಾರೆ.
ಹಾಂ,
ನಾನಿನ್ ಬರ್ತೀನಿ.
ಹೆಣ್ಣು ಮುಟ್ಟಿ ರಾವಣ ಕೆಟ್ಟ, ಪಗಡೆ ಆಡಿ ಪಾಂಡವ ಕೆಟ್ಟರು ಅಂದಂಗೆ ಪತ್ರಗಳನ್ನ ಇವ್ರ ಕೆಲ್ ಕೊಟ್ಬಿಟ್ಟು ನಾ ಕೆಟ್ಟೆ. ಯಜಮಾನ್ರೇನಾರ ಕೇಳಿದ್ರೆ ಏನಪ್ಪ ಮಾಡ್ಲಿ ಈಗ?
ಏನೋ ಮನ್ಮತ, ಯಾಕಂಗ್ ತಲೆ ಕೆಡ್ಸ್ಕೊಂಡ್ ಗುದ್ದಾಡ್ತದೆ?
ಯಜಮಾನ್ರೇ, ಅದು ಅದು ಒಂದು ಹುಡುಗಿನ ಲವ್ ಮಾಡ್ಬಿಟ್ಟಿನಿ, ನಿಮ್ಮ ಸಹಾಯ ಬೇಕಿತ್ತು.
ಅದು ಯಾರು ಅಂತ ಹೇಳಪ್ಪ, ಮಾಡಿಸ್ತೀನಿ ಮದುವೆಯ.
ಇವ್ರಿಗೇನಾರ ಇವ್ರಿಗೇನಾರ ಹುಡುಗಿ ತೋರಿಸ್ತಾರೆ ನಾನು ಮದುವೆ ಆದಂಗೆ.
ಓ,
ನೀವೇನು ಸಹಾಯ ಮಾಡಬೇಡಿ, ಒಂದೆರಡು ಲಕ್ಷ ದುಡ್ಡು ಕೊಡಿ ಸಾಕು.
ಹುಡುಗಿ ಸುಂದರವಾಗಿದ್ದಾಳೆ ತಾನೆ?
ಅಯ್, ಒಳ್ಳೆ ಕಾಗೆ ಬಂಗಾರ ಇದ್ದಂಗೆ ಅವಳೆ.
ಲೇ, ಕಪ್ಪು ಕಸ್ತೂರಿ ಕೆಂಪು ಕಿಸ್ಬಾಯಿ, ಕಪ್ಪು ಕಿರೋಳೆ ಮದುವೆ ಆಗ್ಬೇಕಂದ್ರಲ್ಲ.
ಹಾಂ ಹಾಂ, ಹ್ಮ್
ಏನ್ದ ಇದು ಕಾಗದ ಪತ್ರ?
ಈ ಚಿಕ್ಕ ಯಜಮಾನ್ರು ಚಿಕ್ಕ ಯಜಮಾನ್ ಥರ ಲಾಕರ್ ಕಿ ಕಿತ್ಕೊಬಿಟ್ಟು ಹರಿದಾಕ್ಬಿಟ್ಟು ನನ್ನ ಮನ್ಸಿಗೆ ಸಮಾಧಾನ ಆಯ್ತು ಅಂದ್ಬಿಟ್ಟು ಹೊಂಟೋದ್ರಿ ಯಜಮಾನ್ರೆ.
ಯಾರ್ಲ ಹಾಕಿರೋದು? ಹಾ, ಅಯ್ಯೋ ಮನ್ಮೂರ್ಖ ನನ್ ಮಗನೇ, ಏನ್ ನಿಮ್ಮ ಅಪ್ಪ ತಂದ್ ಮಡಗಿದಾನ?
ಯಜಮಾನ್ರೆ
ಆ ಅವನ್ ಕೇಳ್ಬಿಟ್ಟ, ಅವ್ನ್ ಕೊಟ್ಬಿಟ್ಟ. ಏನ್ ನಿಮ್ಮ ಅಪ್ಪನ ಹಣ ಅದು?
ನಮ್ಮಪ್ಪ ಸಂಪಾದ ನಮ್ಮಪ್ಪ ಸಂಪಾದನೆ ಮಾಡಿದ್ದು, ನಿಮ್ಮ ಅಪ್ಪನೇನಲ್ಲ ಅದು.
ನೋಡ್ತಾವನಿ ಬೆಳಕೆರೆ ಬಾರಲ್ಲಿ
ನೋಡ್ತಾರೆ.
ವಸಿಯಾ.
ಹಾ
ಅಲ್ಲ, ಇಂಥ ನನ್ನ ಮಕ್ಕಳಿಗೆ ಕೀಲಾಕರ್ ಕೊಟ್ರೆ ಹಿಂಗೆ ನನ್ನ ಮನೆ ಮೂರ್ ದಿವಸಕ್ಕೆ ಗುಡ್ಸಿ ಗುಂಡಂತರ ಮಾಡಕ್ ಬಿಡ್ತಿದ್ದಾರೆ.
ಯಜಮಾನ ಯಜಮಾನ್ರೆ ನಾಳೆ ಬರಲ್ಲ ಯಜಮಾನ್ರೆ,
ಯಾಕಪ್ಪ?
ಈ ತಿಂಗಳು ಸಂಬಳ
ಹೋಗಪ್ಪ ಇದೆ, ಮೊದ್ಲು ಮೂಗಲ್ಲಿರೋ ಸಿಂಬ್ಳ ಓಡಿಸ್ಕೊ, ಸಂಬಳ ಅಂತ.
ಅದನ್ನ ಒರ್ಸೋದಿರ್ಲಿ,
ನಿಮ್ಮಂತ ನನ್ನ ಮಕ್ಳು ಕೊಟ್ಬಿಟ್ಟು ನೋಡಿಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬ ಬೆಲೆ ಬಾಳ ಪೇಪರ್ ಹೋಗವೆ.
ಅದು ಹೋದ್ರೆ ಹೋಗ್ಲಿ.
ಹಾ
ಈ ಊರಿಗೊಂದು ಹೊಸ ಗುಲಾಬಿ ಬಂದರೆ
ಆ
ಮುಟ್ಟಿದ್ರೆ ಒಳ್ಳೆ ಅಸ್ಲನ್ ತೊಳೆ ಇದ್ದಂಗೆ ಅವಳೆ ಯಜಮಾನ್ರೇ.
ಹೌದಾ?
ಹೌದು.
ಸರಿ, ಊಟ ಮಾಡ್ಕೊಂಡು ಬೇಗ ಬಂದ್ಬಿಡು.
ಹಾ ಹಾ ಈನು ಸುಳಿ ಬೋಳ್ಸ್ರ ಒಯ್ತೀರ, ಇವನ್ಗೆ ನಾಯಿ ಬಲಕ್ಕೆ ದೊಬ್ಬೆ ಕಟ್ಟರು ಹೋಯ್ತೀರ, ಇವನ್ಗೆ ಹೆಣ್ಣಿನ ಹುಚ್ಚು ಹುಟ್ಟು ಕಾಮುಕ ರೇಪಿಸ್ಟ್ ನನ್ನ ಮಗ, ನನ್ಗೆ ಸಂಬಳದ ಹುಚ್ಚು.
ಹಾ
ಯಜಮಾನ್ರೇ ಬರ್ತೀನಿ ಬೆಳಗಸಿಗೆ.
ಹಾ ಬಾ. ನಾ ಕಣ್ಣಿಟ್ಟ ಹೆಣ್ಣು ಗುರಿ ಇಟ್ಟ ಬೇಟೆ ಎಂದು ತಪ್ಪಿಲ್ಲ ಅಂದ್ಮೇಲೆ ಮನ್ಮಥ ಹೇಳಿದ ಹಣ್ಣಿನ ರುಚಿಯನ್ನು ಅನುಭವಿಸದ ಬಿಡುವುದಿಲ್ಲ. ಮಾವಿನ ಮರದಲ್ಲಿ ರುಚಿಯಾದ ಹಣ್ಣು ಸಿಗುತ್ತೆ ಅಂದರೆ ಯಾವ ಮುಟ್ಟಾಳ ತಾನೇ ಬಿಡ್ತಾನೆ. ಆ ಹಣ್ಣನ್ನ ಅನುಭವಿಸೇ ಅನುಭವಿಸ್ತೀನಿ.
ಚಿಂತಕರಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಏನ್ ಸಮಾಚಾರ?
ಚಿಂತೆ ಯಾವ ಮನುಷ್ಯಂಗಿಲ್ಲ ಮೇಡಮ್, ಎಂಥ ಅಣ್ಣ ಪಡೆದೆ ಅಂತ ಚಿಂತೆ ಮಾಡ್ತಾ ಇದ್ದೀನಿ.
ಸರ್, ನಿಮ್ಮ ಅಣ್ಣ ಈಗಾಗಲೇ ಸಹನಾ ಅಣ್ಣ ಶೀಲ ಹಾಳು ಮಾಡಿದ್ದಾರೆ, ಮುಂದೆ ಏನಾಗುತ್ತೋ ಏನೋ.
ಎಲ್ಲರೂ ಮನೇಲಿ ದೋಸೆ ತೂತಾದರೆ ನನ್ನ ಮನೇಲಿ ದೋಸೆ ಕಲ್ಲೇ ತೂತಾಗಿದೆ.
ಸರ್, ಮನೆ ಒಡೆಯನ ಮಾತಕ್ಕೆ ಲೆಕ್ಕ ಇಲ್ಲ ಬಂದೇಲೆ ಲೆಕ್ಕ ಇಲ್ಲ ಅಂದಮೇಲೆ ನಾವೆಲ್ಲ ಯಾವ ಲೆಕ್ಕ ಸರ್? ಸರ್, ನಾನು ಈ ಊರಿಗೆ ಯಾಕಾದರೂ ಬಂದೆ ಅಂತ ಅನಿಸ್ತಿದೆ ನನಗೆ.
ನೋಡಿ ಮೇಡಮ್, ನಮ್ಮ ಅಣ್ಣ ಮಾಡಿದ ತಪ್ಪಿಗೆ ಈ ನಮ್ಮೂರು ಜನಗಳೇ ಆಗಲಿ ಇಲ್ಲ ಶಾಲೆ ಮಕ್ಕಳಲ್ಲಿ ಏನು ಮಾಡ್ತಾರೆ, ಯಾವುದೇ ಊರಿಗೆ ಹೋದ್ರೂ ಕೊಚ್ಚೆ ಇದ್ದೇ ಇರುತ್ತೆ. ಹಾಗೆ ನಮ್ಮ ಅಣ್ಣನೊಬ್ಬ ಕೊಚ್ಚೆ ಅಂತ ತಿಳ್ಕೊಳ್ಳಿ.
ಸರ್, ಮಳೆಗಾಲದಲ್ಲಿ ಕೊಚ್ಚೆ ಬಂದ್ರೆ ಕೊಚ್ಚೆ ಹೋಗ್ಬೋದು, ಆದ್ರೆ ನಿಮ್ಮ ಅಣ್ಣನಂತ ಕೀಚಕನಿಂದ ಈ ಊರವರು ಉದ್ಧಾರ ಆಗಲ್ಲ ಸರ್.
ಅಟ್ಟಹಾಸದಿಂದ ಮೆರೆಯುತ್ತಿರೋರ್ನ ಮಠ ಹಾಕೋಕೆ ಅಂತ ಒಬ್ಬ ಪೊಲೀಸ್ ಅಧಿಕಾರಿ ಹಾಕಿದ್ದಾರೆ. ಅವ್ರು ಬರೋವರೆಗೂ ಸ್ವಲ್ಪ ನಾವು ಎಚ್ಚರಿಕೆಯಿಂದ ಇರಬೇಕು.
ಎತ್ತು ಏರಿಗಿಳಿದ್ರೆ ಕೋಣ ನೀರಿಗಿಳಿತು ಅನ್ನೋ ಹಂಗೆ ಸರ್, ನೀವಿಬ್ರು ಒಂದೇ ರಕ್ತ ಆದ್ರೂ ನಿಮ್ಮ ಗುಣಗಳು ಮಾತ್ರ ಬೇರೆ ಬೇರೆ.
ನೋಡಿ ಮೇಡಮ್, ನಾನು ಬಡವ್ರ ಜನಗಳ ಜೊತೆ ಸೇರಿ ಬೆಳೆದವನು. ನಮ್ಮಣ್ಣ ಬರೀ ದರ್ಪದಿಂದ ಬೆಳೆದವನು.
ಸರ್, ನಿಮ್ಮ ಆದರ್ಶ ಗುಣಗಳಿಗೆ ನನ್ನ ಸಾಷ್ಟಾಂಗ ವಂದನೆಗಳು.
ನಾನು ಇನ್ನೊಬ್ಬರಿಂದ ಹೊಗಳಿಸ್ಕೊಳ್ಳೋದಾಗ್ಲಿ ಇಲ್ಲ ತಗುಳಿಸ್ಕೊಳ್ಳೋದಾಗ್ಲಿ ನನಗಿಷ್ಟ ಇಲ್ಲ. ನಾನು ಹುಟ್ಟುಗುಣನೇ ಹಂಗೆ.
ನಿಮ್ಮ ನಿಮ್ಮಂಥ ಗುಣ ಇರೋ ವ್ಯಕ್ತಿ ಕಂಡ್ರೆ ನನಗೆ ತುಂಬ ಇಷ್ಟ. I like it sir.
I love you Nayana, I love you. ಮಂಡಿ ಊರಿ ಬೇಡುವನು, ಹೃದಯ ಕಾಲಡಿ ಇಡುವೆನು. ಕಾಲು ತೊಳೆದ ಮೇಲೆ ಎತ್ತಿಕೋ, ಇಲ್ಲ ಹೃದಯದಲ್ಲಿ ಇಟ್ಟಿಕೋ. ಬೇಡ ಈ ಮೌನ, ಮಾಡು ನಿನ್ನ ತೀರ್ಮಾನ.